ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಸೋಮವಾರದ ವ್ಲಾಗ್ ನೋಡ್ರಿ. ಇದೆ ಸೋಮವಾರ ನಾನು ಬೆಳಗ್ಗೆನ ಬೇಗ ಎದ್ದಿದ್ನಿ ಇವತ್ತು. ಸ್ಯಾಟರ್ಡೆ ಸಂಡೇ ಎರಡು ದಿವಸ ಆರಾಮಾಗಿ ರೆಸ್ಟ್ ಮಾಡಿ ಮಂಡೇ ಮತ್ತು ಏನು ರೊಟೀನ್ ಇರ್ತದಲ್ಲ ನಮ್ಮದು ಡೈಲಿ ರೊಟೀನ್, ಅದು ಸ್ಟಾರ್ಟ್ ಆಗಿತ್ತು. ಮಂಡೇ ಸ್ಕೂಲಿಗೆ ಕಳಿಸೋದು ಮತ್ತು ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗೋದು ಎಲ್ಲ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದಿದ್ನಿ. ಎದ್ದು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ಕೊಂಡು ಇವಾಗ ಫಸ್ಟು ಹಾಲು ಕಾಯಕ್ಕೆ ಇಡಾಕತ್ತೀನಿ. ಹಾಲು ಕಾಯಕ್ಕಿಟ್ಟು ಇವಾಗ ಫಸ್ಟ್ ಒಂದು ಗ್ಲಾಸ್ ಬಿಸಿನೀರು ಮಾಡ್ಕೊಂಡು ಕುಡಿದ್ರಾತಂತೇಳಿ ಬಿಸಿನೀರು ಕಾಯಿಸ್ಕೊಳಕತ್ತೀನಿ. ಹಾಲು ಕಾಸೋದೇನಾದರೂ ನಾನು ಮರ್ತು ಬಿಟ್ನೆ ಅಂದ್ರೆ ಹಂಗೆ ಅಲ್ಲೇ ಮರ್ತು ಬಿಡ್ತೀನಿ. ಆಮೇಲೆ ಹಾಲು ಮರ್ತೀವಿ ಅಂತಂದ್ರೆ ಕಾಸೋದ ಒಡೆದು ಹೋಗೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ನಾನು ಫಸ್ಟ್ ಡೈಲಿ ನೋಡಿರಿ ಎದ್ದ ತಕ್ಷಣನೇ ಯಾವಾಗಲೂ ಅಷ್ಟೆ ಹಾಲು ಕಾಯಕ್ಕೆ ಇಟ್ಬಿಡ್ತೀನಿ. ಸಂಜೆ ಮುಂದೆನೂ ಅಷ್ಟೆ, ಇದನ್ನ ಚಹಾ ಮಾಡ್ಕೊಳತ್ತಿರ್ತಾನಲ್ಲ ಆವಾಗನೇ ನಾನು ಹಾಲು ಕಾಯಿಸ್ಬಿಡ್ತೀನಿ. ಇದೊಂಥರ ಡೈಲಿ ನನಗೆ ರೂಢಿ ಆಗ್ಬಿಟ್ಟತಿ ಫಸ್ಟ್ ಹಾಲು ಕಾಯಿಸೋದು. ಹಾಗಾಗಿ ಹಾಲನ್ನ ಕಾಯಿಸಿ ನಾನು ಒಂದು ಗ್ಲಾಸ್ ಬಿಸಿನೀರು ಮಾಡಿಕೊಂಡು ಬಿಸಿನೀರನ್ನ ಕುಡಿದ್ನಿ. ಇವತ್ತು ನಾಷ್ಟಕ್ಕೆ ನಾನು ಅಕ್ಕಿ ರೊಟ್ಟಿ ಮತ್ತು ಬದ್ನೆಕಾಯಿ ಭರ್ತಾ ಮಾಡತ್ತಿದ್ದು ನೋಡಿರಿ. ಬದ್ನೆಕಾಯಿ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು, ಸ್ವಲ್ಪ ಜಾಸ್ತಿನೇ ತಂದಿದ್ರು. ಮೊನ್ನೆ ಒಂದು ಅರ್ಧ ಬದ್ನೆಕಾಯಿ ಪಲ್ಯ ಮಾಡಿದ್ನಿ, ಅದ್ರೊಳಗೆ ಒಂದು ಅರ್ಧ ಹಾಗೆ ಇಟ್ಕೊಂಡಿದ್ನಿ ಬದ್ನೆಕಾಯಿ ಭರ್ತಾ ಮಾಡಿರಾತಂತೇಳಿ. ಇವತ್ತು ನಾಷ್ಟಕ್ಕೆ ಏನು ಮಾಡೋದು ಏನು ಮಾಡೋದು ಅಂಥೇಳಿ ಟೆನ್ಷನ್ ಆಗೋಗ್ಬಿಟ್ಟಿತ್ತು. ಏನು ಅವಲಕ್ಕಿ ಮಾಡಲಿ ಉಪ್ಪಿಟ್ಟು ಮಾಡಲಿ ಅಂತೇಳಿ. ಅದನ್ನು ದಿನ ದಿನ ಅದ ಮಾಡ್ಕೊಂಡು ತಿನ್ನೋಕ್ಕೂ ಒಂಥರ ಬೇಜಾರು. ಏನಪ್ಪ ಮಾಡಲಿ, ದೋಸೆನೋ ರುಬ್ಬಾಕೋದು ನಾನೇನು ನೆನೆಸೇ ಇರಲಿಲ್ಲ. ಮತ್ತು ಇಡ್ಲಿ ಮಾಡ್ಬೇಕಂದ್ರೆ ಇಡ್ಲಿ ರವಾನೂ ಖಾಲಿಯಾಗಿತ್ತು, ತರಬೇಕಿತ್ತು. ಹಾಗಾಗಿ ಏನು ಮಾಡಲಿ ಅಂತ ಯೋಚನೆ ಮಾಡತ್ತೀನಿ. ಅಕ್ಕಿ ಹಿಟ್ಟು ಭಾಳ ಇತ್ತು ಮನ್ಯಾಗ, ನಮ್ಮ ಅತ್ತೆನೂ ಮೊನ್ನೆ ಊರಿಂದ ಕೊಟ್ಟು ಕಳಿಸಿದ್ರು. ಮತ್ತು ನಮ್ಮ ಮನ್ಯಾಗನೂ ನಾನು ಅಕ್ಕಿ ಹಿಟ್ಟು ತರಿಸ್ಬಿಟ್ಟಿದ್ನಿ, ಹಾಗಾಗಿ ಅದು ಸ್ವಲ್ಪ ಜಾಸ್ತಿ ಇತ್ತು. ಅಕ್ಕಿ ರೊಟ್ಟಿ ಮಾಡಿರಾತಂತೇಳಿ ಅಕ್ಕಿ ರೊಟ್ಟಿ ಮಾಡಕತ್ತಿದ್ನಿ. ಅದ್ರ ಜೋಡಿ ಬದ್ನೆಕಾಯಿ ಭರ್ತಾ ಮಾಡತ್ತೇನೆ ನೋಡಿರಿ. ಎರಡು ಥರ ಅಕ್ಕಿ ರೊಟ್ಟಿ ಮಾಡ್ತೇವೆ, ಅದ್ರೊಳಗೆ ಒಂದು ಮಸಾಲೆ ಅಕ್ಕಿ ರೊಟ್ಟಿ, ಒಂದು ಪ್ಲೇನ್ ಉಕ್ಕರ್ಸಿದ ಅಕ್ಕಿ ರೊಟ್ಟಿ ನೋಡಿರಿ. ಇವತ್ತು ನಾನು ಉಕ್ಕರ್ಸಿದ ಅಕ್ಕಿ ರೊಟ್ಟಿ ಮಾಡತ್ತೀನಿ. ಫಸ್ಟ್ ಬದ್ನೆಕಾಯಿ ಭರ್ತಾ ಮಾಡೋಕೆ ಬದ್ನೆಕಾಯಿ ಎಲ್ಲ ಸ್ವಲ್ಪ ಕಟ್ ಮಾಡಿಕೊಂಡು ನೋಡ್ಕೊಂಡು ಅವನ್ನ, ಯಾಕಂದ್ರೆ ಹುಳ ಅದು ಇರ್ತಾವೆ ಒಳಗಡೆ. ನಾವು ನೋಡ್ದೆ ಹಾಗೆ ಇಟ್ಬಿಟ್ಟಿವಿ ಅಂದ್ರೆ ಆಮೇಲೆ ಅವೆಲ್ಲ ಬೆಂದಾದ್ಮೇಲೆ ಹುಳ ಗಿಳ ಇದ್ದು ಅಂದ್ರೆ ತಿನ್ನೋಕೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಫಸ್ಟ್ ಎಲ್ಲನೂ ಕಟ್ ಮಾಡಿ ನೋಡ್ಕೊಂಡು, ಹುಳ ಗಿಳ ಏನಿರಲಿಲ್ಲ. ಮ್ಯಾಲ್ಗಡೆ ಸ್ವಲ್ಪ ಎಣ್ಣೆ ಸವರಿ ಇವಾಗ ಏನದು ಸುಡಾಕಿಟ್ಟೇನಿ. ಒಲೆ ಕೆಂಡ ಇದ್ರೆ ಅದ್ರೊಳಗೆ ಆರಾಮಾಗಿ ನಾವು ನೀಟಾಗಿ ಸುಟ್ಕೋಬೋದು. ಆದ್ರೆ ಇಲ್ಲಿ ಸಿಟಿ ಒಳಗೆ ನೋಡ್ರಿ ಯಾವ ಒಲಿನೂ ಏನೂ ಸಿಗಂಗಿಲ್ಲ. ಹಾಗಾಗಿ ಗ್ಯಾಸ್ ಸ್ಟವ್ ಮೇಲೆನ ಈ ರೀತಿ ಸುಟ್ಕೊಂಡಿರ್ತೇನೆ ನಾನು. ಬದ್ನೆಕಾಯಿ ನಾವು ತರಾತಿರ್ತೇವಲ್ಲ ಅಂಗಡಿಯಿಂದ, ತರುವಾಗ ಒಂದು ಸಣ್ಣದು ತೂತು ಎಲ್ಲೂ ಇಲ್ದಂಗೆ ನಾವು ನೋಡ್ಕೊಂಡು ತೊಗೊಂಡು ಬಂದೀವಿ ಅಂದ್ರೆ ಅದ್ರೊಳಗೆ ಹುಳನೇ ಇರಂಗಿಲ್ಲ. ಮತ್ತು ಅಲ್ಲಿ ಇಲ್ಲಿ ಕಣ್ಣಿಗೆ ಕಾಣ್ದಂಗೆ ಒಂದು ಸಣ್ಣ ಸಣ್ಣ ತೂತಿರ್ತಾವೆ, ಆ ಥರ ತೂತಿದ್ದು ಅಂದರೆ ಅದ್ರೊಳಗಂತಿ ಪಕ್ಕ ಹುಳ ಇರತ್ತವ. ಹಾಗಾಗಿ ನೋಡ್ಕೊಂಡು ತೊಗೊಂಡು ಬರಬೇಕು. ನಮ್ಮ ಮನೆಯವ್ರು ಈ ಸರಿ ಚಲೋ ತೊಗೊಂಡು ಬಂದಿರು ನೋಡ್ರಿ. ಅವ್ರು ಯಾವಾಗಲೂ ಅಷ್ಟೆಲ್ಲ ಹುಡುಕ್ಯಾಡಿ ನೋಡಿ ತರೋದಿಲ್ಲ. ಆದ್ರೆ ಈ ಸರಿ ಬದ್ನೆಕಾಯಿ ಚಲೋ ಬಂದಿತ್ತು, ತೊಗೊಂಡು ಬಂದಿದ್ರು. ಹುಳ ಅದು ಏನಿರಲಿಲ್ಲ. ಅವನು ಸುಟ್ನಿ. ಆಮೇಲೆ ಈ ಕಡೆ ನೋಡ್ರಿ ಒಂದು ಈರುಳ್ಳಿನ ಸುಟ್ಕೊಂಡು, ಆಮೇಲೆ ಒಂದು ಟೊಮ್ಯಾಟೊ, ಒಂದು ಮೂರ ಹಸಿಮೆಣ್ಸಿನ್ಕಾಯಿನೂ ಸುಟ್ಕೊಂಡು ಎಲ್ಲನೂ.
ಮತ್ತು ಬೆಳ್ಳುಳ್ಳಿನೂ ಸುಟ್ಕೋಬೇಕಿತ್ತು, ಆದ್ರೆ ಹಂಗೆ ಮಿಕ್ಸಿ ಒಳಗೆ ರುಬ್ಕೊಂಡ್ರೆ ಆತಂತೇಳಿ ಇವತ್ತು ನಾನು ಬೆಳ್ಳುಳ್ಳಿ ಎಲ್ಲ ಏನು ಸುಟ್ಕೊಳಕ್ಕೆ ಹೋಗಲಿಲ್ಲ. ನೀಟಾಗಿ ನಾವು ಬದ್ನಿಕಾಯಿನ ಸುಟ್ಕೋಬೇಕು ನೋಡ್ರಿ. ನಾವು ಚಂದ ಸುಟ್ ಸುಟ್ಕೊಂಡಿವಿ ಅಂದ್ರಷ್ಟೇ ಒಳಗೆಲ್ಲ ಅವು ಬೆಂದಿರ್ತಾವೆ, ಇಲ್ಲಾಂದ್ರೆ ಗಟ್ಟಿಯಾಗ ಹಂಗೆ ಇರ್ತಾವೆ. ಬದ್ನಿಕಾಯಿ ಬರ್ತಾ ಅಷ್ಟೊಂದು ಟೇಸ್ಟ್ ಆಗಂಗಿಲ್ಲ ತಿನ್ನಕ್ಕೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ನಾವು ಜಾಸ್ತಿ ಹೊತ್ತು ಸುಡ್ಬೇಕು ಅವನ್ನ. ಸುಟ್ಟಾದ್ಮೇಲೆ ಅವನು ಸ್ವಲ್ಪ ಆರಾಕ್ ಬಿಟ್ನ್ಯಾನ. ಇವಾಗ ಸಾನ್ವಿ ಮತ್ತು ನಮ್ಮ ಮನೆಯವರು ಇಬ್ಬರು ಎದ್ದಿದ್ರು, ಹಾಲು ಮಾಡಿ ಕೊಟ್ರಾತಂತೇಳಿ ಇವಾಗ ಹಾಲು ಮಾಡಕತ್ತೇನೆ ನೋಡ್ರಿ. ಅಂದ್ರೆ ಹಾಲು ಬೆಲ್ಲ ಡೈಲಿ ಇವಾಗ ಇದನ್ನು ಕುಡ್ದಿರ್ತಾರೋ. ಎದ್ದ ತಕ್ಷಣ ಅಂತೂ ಸಾನ್ವಿಗೆ ಬೇಕೇ ಬೇಕು ಹಾಲು. ಆಕೆ ಎದ್ದು ಬಂದ ತಕ್ಷಣನೇ ಕೇಳ್ತಾಳು, ಅಮ್ಮ ಹಾಲು ಮಾಡಿಕೊಡು ಅಂತೇಳಿ. ಮಾಲ್ಟ್ ಅಂತ ಆಕಿ ಕುಡಿಯವಳ ನೋಡ್ರಿ. ಎಷ್ಟು ನಾನು ಆಕಿಗೆ ರೂಢಿ ಮಾಡಿಸ್ಬೇಕಂದ್ರೂ ಆಕಿ ಒಲ್ಲೆ ಅಂತಾಳು. ಈ ಥರ ಹಾಲು ಬೆಲ್ಲ ಕೊಟ್ರೆ ಮುಂಚೆ ಅಂತೂ ಸಕ್ಕರೆನ ಬೇಕಂತೇಳು, ಸಕ್ಕರೆ ಬಿಡಿಸೀನಿ, ಬೆಲ್ಲ ಕುಡಿಯೋಕೆ ರೂಢಿ ಮಾಡ್ಕೊಂಡ್ಲು. ಆದ್ರೆ ಮಾಲ್ಟ್ ಅಂತೂ ಕುಡಿಯವಳ. ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಅದು ನಾನು ಆಕೆಗೆ ರೂಢಿ ಮಾಡ್ತೀನಿ. ನಾನು ಬೇಗ ಬೇಗ ಇನ್ನು ಮಾಡ್ಕೋಬೇಕು ಅನ್ನೋಷ್ಟ್ರಿಗೆ ಮಿಕ್ಸಿಗೆ ಒಂದು ಹಾಕಬೇಕಿತ್ತು ರೀ. ಅಷ್ಟೊತ್ತಾಗಲೇ ಕರೆಂಟ್ ಹೋಗ್ಬಿಟ್ಟು ಇನ್ನು ಎಷ್ಟೊತ್ತಿಗೆ ಬರ್ತಾವೋ ಕರೆಂಟು ಅಂಥೇಳಿ ನಾನು ವೆಯ್ಟ್ ಮಾಡತ್ತೀನಿ. ಯಾಕಂದ್ರೆ ಮಿಕ್ಸಿಗೆ ಹಾಕಬೇಕಿತ್ತಲ್ಲ ಏನದು ಬರ್ತಾ. ಒಂದೇಳೆ ಈಗ ಮಿಕ್ಸಿಗೆ ಕರೆಂಟ್ ಇರಲಿಲ್ಲ ಅಂದರೂ ಒಳಕಲ್ಲು ಇತ್ತಂದ್ರೆ ಅದ್ರೊಳಗೆ ನಾವು ಏನದು ಒಳಕಲ್ಲು ಅಥವಾ ಕಾರುಕಲ್ಲು ಇತ್ತಂದ್ರೆ ಅದ್ರೊಳಗೆ ನಾವು ಜಜ್ಕೋಬೋದು. ಆದ್ರೆ ನಮ್ಮ ಮನ್ಯಾಗ ಇಲ್ಲ, ಸಣ್ಣದ ಒಂದು ಕುಟಾಣಿ ಐತಿ, ಅದ್ರೊಳಗೆ ನಾವು ಜಜ್ತೀವಂದ್ರೆ ಭಾಳ ಹೊತ್ತು ಟೈಮ್ ಆಕತಿ. ಇವತ್ತು ಕರೆಂಟ್ ಬರಲಿಲ್ಲ ಅಂದ್ರೆ ಸಣ್ಣಗೆ ಎಲ್ಲನೂ ಹೆಚ್ಚಿ ಹಂಗೆ ಜಜ್ಬೇಕಂತ ಅಂದ್ಕೊಂಡಿದ್ದೆ ನಾನು. ಆದ್ರೆ ಕರೆಂಟ್ ಬಂದು ಮಿಕ್ಸಿಗೆ ಹಾಕೊಂಡು ನೋಡಿರಿ. ನಾನು ಊರಿಗೆ ಹೋದಾಗೆಲ್ಲ ಅನ್ಕೋತೀನಿ ಕಾರು ಕಲ್ಲು ತೊಗೊಂಡು ಬರಬೇಕು ಒಂದು ಅಂಥೇಳಿ, ಆದ್ರೆ ಮರ್ತು ಬಂದ್ಬಿಡ್ತಾನೆ ಊರಿಗೆ ಹೋದಾಗ ಒಂದು ಸರಿ. ಯಾವಾಗಲೂ ಇಲ್ಲಿಂದ ಹೋಗುವಾಗ ಅಂದ್ಕೊಂಡು ಹೋಗಿರ್ತಾನೆ, ಒಂದು ಸಣ್ಣದ ಅಷ್ಟ ನೋಡಿ ತೊಗೊಂಡು ಬರಬೇಕು ಅಂತೇಳಿ. ಕರೆ ನೆನಪಾಗವತ್ತು ನೋಡೋಣಂತ ನೆಕ್ಸ್ಟ್ ಟೈಮ್ ಹೋದ್ನಿ ಅಂದ್ರೆ ಒಂದು ಸಣ್ಣದ ಕಾರು ಕಲ್ಲು ತೊಗೊಂಡು ಬರ್ತೀನಿ. ಕರೆಂಟ್ ಬಂದಿದ್ದು ಇವಾಗ ನೋಡ್ರಿ ನಾನು ರೆಡಿ ಮಾಡ್ಕೊಳಕತ್ತೀನಿ. ಮಿಕ್ಸಿ ಜಾರಿಗೆಲ್ಲನೂ ಸುಟ್ಕೊಂಡಿರುವಂಥ ಐಟಮ್ಸ್ ಎಲ್ಲ ಈರುಳ್ಳಿ, ಟೊಮೆಟೊ, ಆಮೇಲೆ ಬದ್ನಿಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡೇನಿ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡೇನಿ. ಆಮೇಲೆ ಜೀರಿಗೆ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೇನೆ ನೋಡ್ರಿ. ಇಷ್ಟು ಹಾಕಿ ನಾವು ಇದನ್ನು ತರ್ತರಿಯಾಗಿ ರುಬ್ಕೋಬೇಕು, ಜಾಸ್ತಿ ನುಣ್ಣಗೆ ರುಬ್ಕೋಬಾರ್ದು. ತರ್ತರಿಯಾಗಿ ರುಬ್ಕೊಂಡಿವಿ ಅಂದ್ರೆ ಇದು ಬದ್ನಿಕಾಯಿ ಬರ್ತಾ ಚಲೋ ಇರ್ತೈತಿ. ಇದಕ್ಕೆ ಒಗ್ಗರ್ಣೆ ಹಾಕೋರು ಹಾಕ್ತಾರೋ, ಆದ್ರೆ ನಾನು ಒಗ್ಗರ್ಣೆ ಎಲ್ಲ ಏನು ಹಾಕತ್ತಿಲ್ಲ ನೋಡ್ರಿ. ಒಗ್ಗರ್ಣೆ ಏನಾದರೂ ನೀವು ಹಾಕೋತೀವಿ ಅಂತಂದ್ರೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೋಬೇಕು. ಆಮೇಲೆ ಒಣಮೆಣ್ಸಿನ್ಕಾಯಿ ಹಾಕೋರು ಹಾಕ್ತಾರೋ, ಸ್ವಲ್ಪ ಹಿಂಗೆ ಹಾಕಿ ಕರ್ಬೇವು ಹಾಕಿ ನಾವು ಒಗ್ಗರ್ಣೆ ಕೊಡೋದು ನೋಡ್ರಿ ಬದ್ನಿಕಾಯಿ ಬರ್ತಕ. ಆದ್ರೆ ನಾನು ಯಾವಾಗಲೂ ಒಗ್ಗರ್ಣೆ ಕೊಟ್ಟಿರೋಂಗಿಲ್ಲ. ಬದ್ನಿಕಾಯಿ ಬರ್ತಾ ರೆಡಿ ಆಯಿತು. ಇವಾಗ ಅಕ್ಕಿ ರೊಟ್ಟಿ ಮಾಡೋಕೆ ಒಂದು ಬಾಳ್ಗಿಗೆ ಒಂದು ದೀಡ್ ಚರ್ಗಿ ಅಷ್ಟು ನೀರು ಹಾಕ್ಕೊಂಡೇನಿ. ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕಿ ನಾನು ನೀರು ಕುದಿಯಾಕಿಟ್ಟಿದ್ನಿ. ಇವಾಗ ನೀರು ನೋಡ್ರಿ ಕುದ್ದಾವು. ಇದಕ್ಕೆ ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ ನಾನು. ನೋಡ್ಕೊಂಡು ಹಾಕೋಬೇಕು ನೀವು. ಒಂದು ಸ್ವಲ್ಪ ಫಸ್ಟ ಅಕ್ಕಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ತಿರುವ್ಬೇಕು ಅದನ್ನು. ಮುದ್ದೆ ಮಾಡ್ತೀವಲ್ಲ ರಾಗಿ ಮುದ್ದೆ, ಆ ಥರ ನೋಡ್ರಿ ತಿರುವಿ ಅದು ಗಟ್ಟಿ ಆತಂದ್ರೆ ಬಿಡಬೇಕು. ಇನ್ನೊಂದು ಸ್ವಲ್ಪ ತಿಳು ಐತಂದ್ರೆ ಮತ್ತು ಸ್ವಲ್ಪ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ನಾವು ಇದನ್ನು ರಾಗಿ ಮುದ್ದೆ ಥರ ಮಾಡ್ಕೋಬೇಕು ಗಟ್ಟಿಗೆ.
ನೋಡಿರಿ ಇವಾಗ ಈ ರೀತಿ ಗಟ್ಟಿಯಾಗ ಮಾಡ್ಕೊಂಡೇನಿ. ಚಂದಾಗ ಇವಾಗ ಇದನ್ನು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ನಾವು ಇದನ್ನು ಒಂದು ಎರಡು ನಿಮಿಷ ಲೋ ಫ್ಲೇಮ್ ಒಳಗೆ ನಾವು ಬೇಯಿಸ್ಕೋಬೇಕು. ಇದನ್ನು ಹಬೆ ಒಳಗೆ ಬೇಯಿಸ್ಕೋಬೇಕು. ನೋಡಿರಿ ಇವಾಗ ಮುಚ್ಚಳ ಮುಚ್ಚಿ ನಾನು ಬೇಯಿಸ್ಕೊಂಡೇನಿ. ಇವಾಗ ರೆಡಿ ಆಗೈತಿ ಹಿಟ್ಟು. ಆ ಸಿಲಿಕಾನ್ ಶೀಟಿಗೆ ಫಸ್ಟ ಎಣ್ಣೆ ಹಾಕ್ಕೊಳಕತ್ತೀನಿ, ಅಂಟ್ಕೋಬಾರ್ದು ಅಂಥೇಳಿ ಫಸ್ಟ್ ಎಣ್ಣೆ ಹಾಕ್ಕೊಂಡು ಇದೇನು ರೆಡಿ ಮಾಡಿ ಇಟ್ಕೊಂಡಿವಲ್ಲ ಅಕ್ಕಿ ಹಿಟ್ಟು ಅದನ್ನೆಲ್ಲನೂ ಹಾಕ್ಕೊಳತ್ತೀನಿ ನೋಡಿರಿ. ಇದು ನಾವು ಬಿಸಿ ಇದ್ದಾಗನೇ ನಾದ್ಕೊಂಡಿವಿ ಅಂತಂದ್ರೆ ಅಷ್ಟೇ ರೊಟ್ಟಿ ಚಲೋ ಬರ್ತಾವೆ. ತಣ್ಣಗಾದ್ಮೇಲೆ ನಾವು ಮಾಡ್ಕೋತೇವಂತಂದ್ರೆ ಎಲ್ಲ ನಾದ್ಕೋತೇವಂದ್ರೆ ರೊಟ್ಟಿ ಚಲೋ ಬರೋದಿಲ್ಲ, ಅವಾಗ ದಂಡಿ ಎಲ್ಲ ಹರಿತಾವು. ಹಾಗಾಗಿ ಬಿಸಿ ಇದ್ದಾಗನ ನೋಡಿ ನೀವು ಚ ನಾದ್ಕೊಳ್ರಿ. ಅದಕ್ಕಾಗೆ ನೋಡಿರಿ ನಾನು ಈ ಶೀಟ್ನ ತರಿಸ್ಕೊಂಡೇನಿ. ಈ ರೀತಿ ನಾವು ನಾದ್ಕೋಬೋದು. ಕೈಲಿ ಆದ್ರೆ ಸಿಕ್ಕಾಪಟ್ಟೆ ಬಿಸಿ ಇರ್ತತಿ, ನಾದ್ಕೊಳಕ್ಕಾಗಂಗಿಲ್ಲ. ಈ ಶೀಟ್ ನೋಡಿರಿ ಇದು ಬಿಸಿ ತಾಗಂಗಿಲ್ಲ ಏನಿಲ್ಲ, ಆರಾಮಾಗಿ ನಾವು ಎಷ್ಟು ಬಿಸಿ ಇದ್ರೂ ನೀಟಾಗಿ ನಾದ್ಕೋಬೋದು ಇದ್ರೊಳಗೆ. ನೋಡಿರಿ ಇವಾಗ ಅಕ್ಕಿ ಹಿಟ್ಟು ರೊಟ್ಟಿ ಮಾಡೋಕೆ ರೆಡಿ ಆಯಿತು. ಚಂದಾಗ ನಾದ್ಕೊಂಡು ಇಟ್ಕೊಂಡೀನಿ ನಾನು. ಫಸ್ಟನ್ನು ಎಲ್ಲ ಉಳ್ಳಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ಲಟ್ಟಿಸ್ಬಿಡ್ತೀನಿ. ನೋಡಿರಿ ಜೋಳದ ಹಿಟ್ಟಿನ ರೊಟ್ಟಿ ಮಾಡ್ತೀನಲ್ಲ ಆವಾಗನೂ ನಾನು ಹಿಂಗೆ ಮಾಡ್ಕೊಂಡಿರ್ತೀನಿ. ಇವಾಗನೂ ಅಷ್ಟೇ ಉಳ್ಳಿ ಮಾಡಿ ಅದಕ್ಕೆ ಮುಚ್ಚಳ ಮುಚ್ಚಿಟ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಅದು ಗಾಳಿಗೆ ಡ್ರೈ ಆಗಬಾರ್ದಲ್ಲ. ಹಾಗಾಗಿ ಈ ರೀತಿ ಉಳ್ಳಿ ಮಾಡಿ ಮುಚ್ಚಿಟ್ಕೊಂಡ್ಬಿಡ್ತೀನಿ. ಒಂದೊಂದು ತೊಗೊಂಡು ಇವಾಗ ಜೋಳದ ರೊಟ್ಟಿ ಮಾಡ್ತೀವಲ್ಲ ಹಂಗೆ ಮಾಡ್ಕೋಬೇಕು ನಾವು. ಆದ್ರೆ ಜೋಳದ ರೊಟ್ಟಿ ಏನು ಮಾಡ್ತೀವಂದ್ರೆ ಪೂರ್ತಿ ರೊಟ್ಟಿ ಮುಗಿಯೋವರೆಗೂ ನಾವು ಕೈ ಒಳಗನ ತಟ್ಕೋತೀವಿ. ಆದರೆ ಇದಕ್ಕೆ ಹೆಂಗಂದ್ರೆ ಸ್ವಲ್ಪ ಅಗಲಾಗೋ ಮಟ್ಟ ಅಷ್ಟೇ ಕೈಲೇ ತಟ್ಕೋಬೇಕು ಈ ರೀತಿ. ಆಮೇಲೆ ಏನದು ಲಟ್ಟಣಿಗೆ ಬರ್ತೈತಲ್ಲ, ಲಟ್ಟಣಿಗೆಲೆ ನಾವು ಲಟ್ಟಿಸ್ಕೋಬೇಕು ನೋಡ್ರಿ. ಆವಾಗ ದಂಡೆನೂ ಹರಿಯೋದಿಲ್ಲ ಏನಿಲ್ಲ. ನಮ್ಗೆ ಎಷ್ಟು ತೆಳುವು ಬೇಕಲ್ಲ ಅಷ್ಟು ತೆಳುವಾಗಿ ನಾವು ಅಕ್ಕಿ ರೊಟ್ಟಿನ ಮಾಡ್ಕೋಬೋದು. ಇದೊಂದು ಮೆಥಡು. ಇನ್ನೊಂದು ನಾನು ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಮೇಲೊಂದು ಕವರು ಕೆಳಗಡೆ ಒಂದು ಕವರ್ ಇಟ್ಟು ನಾವು ಲಟ್ಟಿಸ್ಕೋಬೋದು, ಅಥವಾ ಒಂದು ತಾಟದು ಇಟ್ಟು ಒತ್ತಬೋದು, ಆ ರೀತಿಯೂ ಮಾಡ್ಕೋಬೋದು. ನೋಡಿರಿ ಇದು ಈಸಿ ಮೆಥಡ್. ಇದು ಈ ರೀತಿ ಮಾಡೋದ್ರಿಂದ ಚಪಾತಿ ಥರ ನಾವು ಬೇಗ ಬೇಗ ಮಾಡ್ಕೊಂಬಿಡ್ಬೋದು. ನೋಡ್ತಿರ್ಬೋದು ರೊಟ್ಟಿ ಎಷ್ಟು ತೆಳುವಾಗಿ ಲಟ್ಟಿಸ್ಕೊಂಡೇನಿ. ಮತ್ತು ಎಣ್ಣೆ ಹಾಕಿನೂ ನಾವು ಬೇಯಿಸ್ಕೋಬೋದು. ನಾನಿವಾಗ ಎಣ್ಣೆ ಹಾಕೇನು ಬೇಯಿಸ್ಕೊಳಕತ್ತಿಲ್ಲ, ಜೋಳದ ರೊಟ್ಟಿ ಹಾಕಿ ಬೇಯಿಸ್ಕೋತೀವಲ್ಲ ಆ ರೀತಿ ಜೋಳದ ರೊಟ್ಟಿ ಥರ ನಾನು ತವಿ ಮೇಲೆ ಹಾಕ್ಕೊಂಡು ಸ್ವಲ್ಪ ನೀರಿಂದ ಮೇಲ್ಗಡೆ ಏನು ಹಿಟ್ಟು ಹತ್ತಿರ್ತವಲ್ಲ ಅದೆಲ್ಲ ಹಿಟ್ಟೆಲ್ಲ ಒರೆಸ್ಕೋಬೇಕು ನೋಡಿರಿ. ಈ ರೀತಿ ನೀರು ಹಚ್ಚಿ ನಾವು ಜೋಳದ ರೊಟ್ಟಿ ಈ ರೀತಿ ನಾನು ಇದನ್ನು ಬೇಯಿಸ್ಕೊಂಡಿವಿ ಅಂತಂದ್ರೆ ಅಕ್ಕಿ ರೊಟ್ಟಿ ಚಲೋ ಆಗ್ತಾವೆ. ಹಾಗಾಗಿ ನೋಡಿರಿ ಇವಾಗ ತಿರುವಿ ಹಾಕೊಳಕತ್ತೀನಿ. ಜೋಳದ ರೊಟ್ಟಿ ಚಪಾತಿ ತಿಂದ ಬೇಜಾರಾಗಿತ್ತಂದ್ರೆ ಈ ರೀತಿ ನಾವು ಅಕ್ಕಿ ರೊಟ್ಟಿನ ಮಾಡ್ಕೋಬೋದು. ಇದು ತಿನ್ನೋಕಷ್ಟ ಅಗದಿ ಸಾಫ್ಟ್ ಅಂದ್ರೆ ಸಾಫ್ಟಾಗಿರ್ತಾವೆ ಅಕ್ಕಿ ರೊಟ್ಟಿ. ಇದ್ರ ಜೋಡಿ ನಾವು ಕುಂಬಳಕಾಯಿ ಪಲ್ಯ ಮಾಡ್ಕೊಂಡ್ರಂತೂ ಇನ್ನೂ ಟೇಸ್ಟ್ ಇರ್ತೈತಿ. ಕರೆ ನಂಗೆ ಕುಂಬಳಕಾಯಿ ಅದು ಸಿಕ್ಕಿರಲಿಲ್ಲ ಇಲ್ಲೇ, ಹಾಗಾಗಿ ನಾನು ಬದ್ನೆಕಾಯಿ ಭರ್ತಾ ಮಾಡ್ಕೊಂಡು. ಇನ್ನು ಯಾವ ಥರ ಪಲ್ಯ ಮಾಡ್ಕೊಂಡ್ರೂ ನಡಿತೈತಿ, ಇದೇ ಥರ ಮಾಡ್ಕೋಬೇಕಂತ ಏನಿಲ್ಲ. ಬಟ್ ಅಕ್ಕಿ ರೊಟ್ಟಿ ಮಾತ್ರ ತಿನ್ನೋಕೆ ಅಗದಿ ಮಸ್ತ್ ಟೇಸ್ಟ್ ಇರ್ತಾವೆ ನೋಡಿರಿ. ನೋಡ್ತಿರ್ಬೋದು ಬಿಸಿ ಬಿಸಿ ಅಕ್ಕಿ ರೊಟ್ಟಿ ರೆಡಿ ಅದು. ಬದ್ನೆಕಾಯಿ ಭರ್ತಾನು ನಾನು ರೆಡಿ ಮಾಡಿಟ್ಟೇನಿ.
ಇವತ್ತು ನಾಷ್ಟಕ್ಕೆ ಅಕ್ಕಿ ರೊಟ್ಟಿ ಮತ್ತು ಬದ್ನಿಕಾಯಿ ಬರ್ತಾಯಿತ್ತು. ಇದು ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡಿತತಿ, ಹಾಗಾಗಿ ಬೇಗ ಎದ್ದು ನಾನು ಮಾಡ್ಕೊನಿ. ಇಲ್ಲಂತಂದ್ರೆ ಮಧ್ಯಾಹ್ನಕ್ಕೆ ಮಾಡ್ಕೋಬೋದು, ಇಲ್ಲ ರಾತ್ರಿಗೂ ನಾವು ಮಾಡ್ಕೋಬೋದು. ನೋಡ್ತಿರ್ಬೋದು ಇವಾಗ ನಮ್ಮ ಮನೆಯವ್ರಿಗೆ ನಾನು ಹಚ್ಕೊಡಾಕತ್ತೀನಿ ಅಕ್ಕಿ ರೊಟ್ಟಿ ಮತ್ತು ಬದ್ನಿಕಾಯಿ ಬರ್ತಾ. ಒಂಚೂರ ತುಪ್ಪ ಹಾಕೇನಿ ಅದ್ರೊಳಗೆ, ಟೇಸ್ಟ್ ಚಲೋ ಇರ್ತದೆ ಅಂಥೇಳಿ. ನಾಷ್ಟ ಇವತ್ತಿನ ನಾಷ್ಟ ಇದಾಗಿತ್ತು ನೋಡಿರಿ. ನಾಷ್ಟ ಎಲ್ಲ ಮಾಡಿ ನಾನಿವಾಗ ಮನೇನ ಕ್ಲೀನ್ ಮಾಡ್ಕೊಳಕತ್ತೀನಿ. ದಿನ ಏನು ಮಾಡ್ತೀನಿ ಅಂದರೆ ನಾಷ್ಟಕ್ಕೆ ಅಷ್ಟೊಂದು ಕೆಲಸ ಇರ್ತಿರ್ಲಿಲ್ಲ, ಫಸ್ಟ್ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತಿದ್ನಿ. ಆದ್ರೆ ಇವತ್ತು ನಾಷ್ಟಾದ ಸ್ವಲ್ಪ ಜಾಸ್ತಿ ಕೆಲಸ ಇರೋದ್ರಿಂದ ನಾನು ಆ ಕಡೆ ಕೆಲಸ ಮಾಡೋಕೆ ಹೋಗ್ಬಿಟ್ನಲ್ಲ, ಈ ಕಡೆ ಕ್ಲೀನಿಂಗ್ ಕೆಲಸ ಏನೂ ಮಾಡ್ಕೊಳ್ಳಿಲ್ಲ. ಮತ್ತು ನಮ್ಮ ಮನೆಯವ್ರು ಬೇರೆ ಇವತ್ತು ಬೇಗ ಹೋಗ್ತೀನಿ ಅಂತ ಹೇಳಿದರು. ಅವರು ಸಾನ್ವಿ ಹೋಗೋಕ್ಕೂ ಮುಂಚೆನೇ ಇವತ್ತು ಒಂಬತ್ತು ಗಂಟೆಗೆಲ್ಲ ಹೋಗ್ಬಿಟ್ರು. ಕೆಲಸ ಜಾಸ್ತಿ ಐತಿ ಇವತ್ತು, ಮಧ್ಯಾಹ್ನಕ್ಕೂ ಊಟಕ್ಕೆ ಬರೋದು ಡೌಟ್ ಅಂತ ಹೇಳೋಗಿದ್ದಾರೋ ಗೊತ್ತಿಲ್ಲ, ಫೋನ್ ಮಾಡ್ತಾರೋ ಏನು ಮಾಡ್ತಾರೋ. ಅವರು ಬೇಗ ಹೋದ್ರಲ್ಲ, ಸಾನ್ವಿನೂ ಬಿಟ್ಟು ಬನ್ನಿ, ನಾನು ನಾಷ್ಟ ಮಾಡಿಕೊಂಡು ಇವಾಗ ಕೆಲಸಗಳನ್ನ ಶುರು ಮಾಡ್ಕೊಂಡಿದ್ದೇನೆ ನೋಡಿರಿ. ಬೆಡ್ಡೆಲ್ಲ ಕ್ಲೀನ್ ಮಾಡಿಕೊಂಡು ಕಸ ಎಲ್ಲ ಗುಡಿಸ್ಕೋಬೇಕಿನ್ನು. ಮುಂಚೆನೇ ನಾನು ದಿನ ಮಾಡಿಬಿಡ್ತಿದ್ನಿ, ನಾಷ್ಟ ಆದಮೇಲೆ ಅಷ್ಟೊಂದು ನನಗೆ ಏನು ಕ್ಲೀನಿಂಗ್ ಕೆಲಸ ಇರ್ತಿರ್ಲಿಲ್ಲ. ಆದ್ರೆ ಇವತ್ತು ಏನು ಮಾಡೇ ಇರಲಿಲ್ಲಲ್ಲ, ಇವಾಗ ಟಿ ವಿ ನೋಡ್ಕೋತ ನಾನು ನಿಧಾನಕ್ಕೆ ಕೆಲಸಗಳನ್ನ ಮಾಡ್ಕೊಳಕತ್ತಿದ್ದು ನೋಡಿರಿ. ನಮ್ಮ ಮನೆಯವ್ರು ನನಗೆ ಮುಂಚೆನೇ ಹೇಳಿರಂದ್ರೆ ನಾನು ಇನ್ನೊಂದು ಸ್ವಲ್ಪ ಬೇಗ ಎದ್ದು ಎಲ್ಲ ಕೆಲಸಗಳು ಮಾಡ್ಕೋತಿದ್ನಿ. ಖರೆ ಅವ್ರು ನನಗೆ ರಾತ್ರಿ ಏನೂ ಹೇಳಿರಲಿಲ್ಲ ಬೆಳಗ್ಗೆ ಬೇಗ ಹೊಕ್ಕೇನ ಅಂಥೇಳಿ. ನಾನು ಮಾಮೂಲಿ ಎದ್ದು ಬರೀ ನಾಷ್ಟ ಮಾಡಿರಾತಂತೇಳಿ ಬರೀ ನಾಷ್ಟ ಅಷ್ಟೇ ಮಾಡೀನಿ. ಆಮೇಲೆ ಅವ್ರು ಬೇಗ ಹೋಗ್ತೀನಿ ಅಂತ ಹೇಳಿರಲ್ಲ, ಹಾಗಾಗಿ ನನಗೂ ಸ್ವಲ್ಪ ಹರಿಬರಿ ಆಗೋಯ್ತು ಇವತ್ತು. ಮನೆಯೆಲ್ಲ ಕಸ ಗುಡಿಸ್ಕೊಳಕತ್ತೀನಿ. ಯಾವಾಗಲೂ ನಾನು ನಮ್ಮ ಮನೆಯವರು ಮತ್ತು ಸಾನ್ವಿ ಹೋಗೋಕ್ಕೂ ಮುಂಚೆನೇ ಮನೆ ಕಸ ಗುಡಿಸ್ಕೊಂಡ್ಬಿಟ್ಟಿರ್ತೀನಿ. ಆದ್ರೆ ಒಂದೊಂದು ದಿವಸ ಈ ರೀತಿ ಮಿಸ್ ಆಗ್ತದೆ ನೋಡಿರಿ. ಕಸ ಎಲ್ಲ ಗುಡಿಸ್ಕೊಂಡು ಇವತ್ತೇನು ನಾನು ಮನೆ ಒರ್ಸಂಗಿಲ್ಲ, ನಾಳೆದು ಒರೆಸಿರಾತಂತೇಳಿ ಇವತ್ತು ಬರೀ ಕಸ ಅಷ್ಟೇ ಗುಡಿಸ್ಕೊಳಕತ್ತೀನಿ. ಇವಾಗ ಇದು ಫ್ರಿಜ್ಜು ಮತ್ತು ವಾಷಿಂಗ್ ಮಿಷಿನ್ ಈ ಕಡೆ ಇಟ್ಟಿವಲ್ಲ, ಆವಾಗಿಂದ ಸ್ವಲ್ಪ ನಮ್ಮ ಮನೆ ಹಿಂಬ ಕಾಣತತ್ ನೋಡ್ರಿ. ಇಲ್ಲಾಂದರೆ ಎಲ್ಲ ಕಾಲ ಕಾಲಾಗಾಗ್ಬಿಟ್ಟಿದ್ದು ಅವ. ಸಣ್ಣದು ಅನ್ಸಕತ್ತಿತ್ತು ಮನೆ. ಇವಾಗ ಈ ಕಡೆ ಸೈಡ್ ತೆಗೆದಿಟ್ಟಾಗಿಂದ ನಮ್ಮ ಮನೆಗೆ ಯಾರ ಬಂದ್ರೂ ನೋಡಿ ಅನ್ನತ್ತಾರೆ, ಇವಾಗ ಚಂದ ಕಾಣಕತ್ತೈತೆ ನೋಡ್ರಿ ಅಂತೇಳಿ. ನಮ್ಮ ಮೇಲ್ಗಡೆ ಮನೆ ಆಂಟಿ ಬಂದಿದ್ರು, ಅವರ ಹಂಗಂದರು, ಇವಾಗ ಸ್ವಲ್ಪ ದೊಡ್ಡದು ಕಾಣ್ಸಾತತ್ ನೋಡ್ರಿ ಮನೆ ಅಂತೇಳಿ. ಆಮೇಲೆ ಆಯಿ ಬಂದಿದ್ದರು, ಅವರೂ ಹಾಗೆ ಹೇಳಿರು. ನನಗೊಂಥರ ಖುಷಿ ಆಯ್ತು ನೋಡ್ರಿ, ಕೆಲಸ ಅದು ಕ್ಲೀನ್ ಮಾಡಿದ್ದಕ್ಕೂ ಒಂಥರ ಖುಷಿ ಆಯಿತು. ಹಂಗೆ ಕೆ ಕಸ ಎಲ್ಲ ಗುಡ್ಸೀನಿ, ಎಲ್ಲ ಕ್ಲೀನ್ ಮಾಡ್ಕೊಂಡು. ಇವಾಗ ಏನಿದು ಒಂದು ಪಾರ್ಸೆಲ್ ಬಂದಿತ್ತು ಮೀಶೋದಿಂದ, ಅದನ್ನು ಓಪನ್ ಮಾಡತ್ತೆ ನೋಡ್ರಿ. ಏನಂತಂದ್ರೆ ನಾನು ಹೇಳಿದ್ನಿ ಹಿಂದಿನ ಬ್ಲಾಗಲ್ಲಿ ಒಂದು ಡ್ರಾಯರ್ ಬುಕ್ ಮಾಡಿದ್ದೀನಿ, ಅದು ಬರಬೇಕು ಅಂತೇಳಿ. ಅದ ಡ್ರಾಯರ್ ನೋಡ್ರಿ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಬಂದುಬಿಡ್ತು. ಹಿಂದಿನ ದಿವಸನ ಅವ್ರು ಫೋನ್ ಮಾಡಿದರು, ರಾತ್ರಿ ಬಂದು ಕೊಡ್ತೇನೆ ಇವತ್ತಂತೇಳಿ. ಖರೆ ಅವರು ಕೊಡಲಿಲ್ಲ, ಬೆಳಗ್ಗೆ ಬಂದ್ರು ನೋಡ್ರಿ. ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಹಂಗೆ ಬರ್ತೇವಂತ ಹೇಳಿದರು. ಬಂದ್ರಿ. ಇವಾಗ ನಾನು ಎಲ್ಲ ತೆಗೆದು ನೋಡಕತ್ತಿದ್ನಿ. ಆದ್ರೆ ಇದು ನಾನು ಅಂದ್ಕೊಂಡಿರುವಷ್ಟು ಚಲೋ ಕ್ವಾಲಿಟಿ ಏನು ಬಂದಿರಲಿಲ್ಲ ನೋಡಿರಿ. ಫಸ್ಟ್ ಟೈಮ್ ನಾನು ಮೀಶೋದಿಂದ ಈ ಥರ ಡ್ರಾಯರ್ ಬುಕ್ ಮಾಡಿದಾಗ ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಕ್ವಾಲಿಟಿ ಬಂದಿತ್ತು. ಅದು ಅವಾಗ ನಾನು ಫೈವ್ ಹಂಡ್ರೆಡೇನೋ ಅಷ್ಟೇ ಕೊಟ್ಟಿದ್ನಿ, ಚಲೋ ಬಂದಿತ್ತು ಅವಾಗ. ಆಮೇಲೆ ಅದೇ ಥರ ಬರ್ತದೆ ಅಂಥೇಳಿ ಇನ್ನೊಂದು ಬುಕ್ ಮಾಡೀನಿ, ಅದು ಸ್ವಲ್ಪ ಲೋ ಕ್ವಾಲಿಟಿ ಬಂತು. ಹೊರಗಡೆ ಸ್ಲಿಪ್ಪರ್ ಹಾಕಿಟ್ಟನಲ್ಲ ಅದು ಅದು ಪರವಾಗಿರಲಿಲ್ಲ, ಇಡ್ಬೋದಿತ್ತು. ಆದರೆ ಇವಾಗ ಬಂದಿದ್ದಂತೂ ನೋಡಿರಿ, ಇದಂತೂ ಒಂಚೂರು ಚೆನ್ನಾಗಿರಲಿಲ್ಲ. ಭಾಳ ಅಂದ್ರೆ ಭಾಳ ತೆಳು ಮೆಟೀರಿಯಲ್ ಇತ್ತಿದು, ಎಲ್ಲ ಬೆಂಡಾಗಕತ್ತಿದ್ವು ಅವ. ಆದರೆ ಇರಲಿ, ಇನ್ನೇನು ತರಿಸಿದನಲ್ಲ, ಇನ್ನೇನು ವಾಪಸ್ ಕೊಡೋದು ಬೇಡ ಅಂಥೇಳಿ ನಾನು ಇಟ್ಕೊಂಡು. ಯಾಕಂದ್ರೆ ನನಗೆ ಅರ್ಜೆಂಟ್ ಇತ್ತು ಐಟಮ್ಸ್ ಎಲ್ಲ, ನಾನು ಬುಟ್ಟಿ ಒಳಗೆ ಹಾಕಿ ಹಾಗೆ ಇಟ್ಕೊಂಡ್ಬಿಟ್ಟಿದ್ನಿ. ನಮ್ಮ ಮನೆಯವ್ರು ಅದನ್ನು ನೋಡಿದಾಗ ಒಂದು ಸರಿ ಬೈಯತ್ತಿರು ನನಗೆ, ಹಿಂಗೇನು ಬುಟ್ಟಿ ಒಳಗೆ ತುಂಬಿಟ್ಕೊಂಡು ಇವನ್ನೆಲ್ಲ ಅಂಥೇಳಿ. ಹಾಗಾಗಿ ನಾನು ಈ ಡ್ರಾಯರ್ನ ರಿಟರ್ನ್ ಮಾಡೋಕ್ಕೆ ಹೋಗಲಿಲ್ಲ, ಇದ್ರಾಗ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆತು ಅಂಥೇಳಿ. ಯಾರಿಗಾದ್ರೂ ಬೇಕಂದ್ರೆ ನೀವು ಹೇಳ್ರಿ, ನಾನು ಮುಂಚೆ ತರಿಸಿದ್ನೆಲ್ಲ ಅದರದ್ದು ಲಿಂಕನ್ನ ನಾನು ಶೇರ್ ಮಾಡ್ಕೊಳ್ತೀನಂತ. ಒಬ್ಬರು ನಂಗೆ ಕಮೆಂಟ್ ಮಾಡಿದ್ರಿ, ನೀವು ಡ್ರಾಯರು ಯಾವ ಆ್ಯಪಲ್ಲಿ ಬುಕ್ ಮಾಡಿರ್ತೀರಿ ಅಂಥೇಳಿ. ನಾನು ಮೀಶೋ ಅಲ್ಲೇನ ಬುಕ್ ಮಾಡಿ ತರಿಸ್ಕೊಂಡಿರ್ತೇನೆ ನೋಡಿರಿ. ಯಾವಾಗಲೂ ಅಷ್ಟೇ, ನಾನು ಏನೋ ಒಂದು ಮನೆಗೆ ಐಟಮ್ಸ್ ತರಿಸಿರೋನು ನಾನು ಮೀಶೋಯಿಂದನ ತರಿಸಿರ್ತಾನೆ. ಅದರೊಳಗೆ ನಾನು ಸುಮಾರು ವರ್ಷದಿಂದ, ಒಂದು ಐದು ವರ್ಷದಿಂದ ನೋಡಿರಿ, ನಾನು ಏನೋ ತರಿಸಿರೋ ಅದರೊಳಗನ ತರಿಸಿರ್ತೇನೆ. ಎಲ್ಲ ಚಲೋ ಬಂದಿರ್ತಾವೆ, ಎಲ್ಲ ಕೆಟ್ಟ ಬಂದಿರ್ತಾವೆ ಅಂತೇನಿಲ್ಲ. ಎಲ್ಗ್ಯಾರ ಒಂದು ಚಲೋ ಬಂದಿರಂಗಿಲ್ಲ, ಅಂಥವಂತೂ ನಾನು ಯೂಸ್ ಮಾಡೋಕ್ಕಾಗೋಲ್ಲ ಅನ್ನುವಂಥವನ್ನೆಲ್ಲ ರಿಟರ್ನ್ ಮಾಡಿರ್ತೇನೆ. ಆದರೆ ಇದು ಪರವಾಗಿಲ್ಲ, ಇಡ್ಬೋದು, ಅಷ್ಟೇನು ಕೆಟ್ಟದ್ದಂತೂ ಇರಲಿಲ್ಲ. ಹಿಂಗೆ ಐಟಮ್ಸ್ ಹಾಕಿ ಇಡೋದಲ್ಲ, ಇದೇನೆ ನಡೀತತಿ ಅಂಥೇಳಿ ನಾನು ಇಟ್ಕೊಂಡು. ಹಿಂಗೆ ಮುರಿದಿದ್ದು ಅದು ಬಂದಿದ್ದು ಅಂದ್ರೆ ನಾನು ವಾಪಸ್ ಕಳಿಸ್ತಿದ್ನಿ. ಆದರೆ ಇದು ಎಲ್ಲೂ ಮುರಿದಿಲ್ಲ, ಏನಾಗಿಲ್ಲ. ಆದ್ರೆ ಸ್ವಲ್ಪ ಕ್ವಾಲಿಟಿ ಲೋ ಇತ್ತಷ್ಟೆ. ಇರಲಿ, ಇನ್ನೇನು ಐಟಮ್ಸ್ ಇಡೋಕ್ಕಲ್ಲ ಅಂಥೇಳಿ ನಾನು ಇಟ್ಕೊಂಡು. ರಿಟರ್ನ್ ಮಾಡ್ಬೇಕಂತಂದ್ರೆ ಮತ್ತೆ ರಿಟರ್ನ್ ಮಾಡಿ ಹೊಳ್ಳಿ ತರಿಸ್ಕೋಬೇಕಾದ್ರೆ ಇದು ಮತ್ತೊಂದು ಹತ್ತು ಹದಿನೈದು ದಿನ ಹೋಗ್ತತಿ, ಮತ್ತು ಐಟಮ್ಸ್ ಎಲ್ಲ ಅಲ್ಲೇ ಉಳಿತಾವೆ. ಹಾಗಾಗಿ ನಾನು ಇರಲಿ ಅಂಥೇಳಿ ಇದನ್ನು ಇಟ್ಕೊಂಡು ನೋಡಿರಿ. ಮತ್ತು ಎಷ್ಟು ಕೊಟ್ಟು ತರಿಸ್ತೀರಿ ಅಂತಲೂ ಕೇಳಿದ್ರಿ, ನಾನು ಫೈವ್ ಹಂಡ್ರೆಡ್ ಕೊಟ್ಟು ತರಿಸಿದ್ದೇನೆ ನೋಡಿರಿ. ಮೂರೂ ಅಷ್ಟೆ, ಮೂರಕ್ಕೂ ಫೈವ್ ಹಂಡ್ರೆಡನ್ನು ಕೊಟ್ಟೆನು ನಾನು. ಜಾಸ್ತಿ ರೇಟಿನೂ ಅದಾವೆ ಇವ, ಸಾವಿರ ರೂಪಾಯಿದು ಅದಾವು, ಏಳ್ನೂರ, ಎಂಟುನೂರ, ಹನ್ನೆರಡು ನೂರದ್ದು ಎಲ್ಲ ಅದಾವು. ನಾನು ಅಷ್ಟೊಂದೆಲ್ಲ ದುಡ್ಡು ಕೊಟ್ಟು ತರಿಸೋದು ಬ್ಯಾಡ ಅಂತೇಳಿ ಹುಡುಕ್ಯಾಡಿ ಐನೂರು ರೂಪಾಯಿದನ್ನ ತರಿಸ್ಕೊಂಡೆ ನೋಡಿರಿ. ಆ ಕಡೆ ಡ್ರಾಯರ್ ಇಟ್ಟನಲ್ಲ ಅದ ನೋಡಿರಿ, ಅಗದಿ ಬೆಸ್ಟ್ ಕ್ವಾಲಿಟಿ ಐತದು. ನಾನು ಅದನ್ನು ತೊಗೊಂಡು ಒಂದು ಮೂರು ವರ್ಷ ಆಯಿತು, ಮೈಸೂರಾಗಿದ್ದಾಗ ತೊಗೊಂಡಿದ್ನೆ ಅದನ್ನು. ನಾನು ಅವಾಗ ಸ್ಟಿಚಿಂಗ್ ಮಾಡ್ತಿದ್ನಲ್ಲ, ಅದರದ್ದು ಮೆಟೀರಿಯಲ್ ಹಾಕಿಡಾಕಂತೇಳಿ ಫಸ್ಟ್ ಅದನ್ನು ತರಿಸ್ಕೊಂಡು. ಖರೆ ನಾನು ಸ್ಟಿಚಿಂಗ್ದೆಲ್ಲ ಏನು ಹಾಕಿಡಲೇ ಇಲ್ಲ ಅದ್ರಾಗ. ಆವಾಗನೂ ಅಷ್ಟೇ ಎಲ್ಲ ಮೇಕಪ್ದು ಐಟಮ್ಸ್ ಇಟ್ಕೊಂಡು. ಆಮೇಲೆ ಇನ್ನೊಂದು ತರಿಸ್ಕೊಂಡು ಅದನ್ನು ಅದ್ರೊಳಗೆ ಸಾನ್ವಿ ಬಟ್ಟೆ ಎಲ್ಲ ಹಿಂಗೆ ಹಾಕಿ ಇಟ್ಕೊಂಡಿದ್ನಿ. ಖರೆ ಇವಾಗ ಸ್ಲಿಪ್ಪರ್ ಎಲ್ಲ ಹಾಳಾಗತ್ತಾವಂತೇಳಿ ಒಂದು ಸೆಟ್ಟನ್ನು ನಾನು ಸ್ಲಿಪ್ಪರ್ ಹಾಕಿಡಾಕಿಟ್ಟು ಇವಾಗ ಇದನ್ನು ತರಿಸ್ಕೊಂಡೇನಿ ನೋಡಿರಿ. ಇವಾಗ ಇವನು ಎಲ್ಲ ಹಾಕಿ ಐಟಮ್ಸ್ ಎಲ್ಲ ಏನು ಬುಟ್ಟಿ ಒಳಗೆ ತುಂಬಿಟ್ಟಿದ್ನೆಲ್ಲ ಅವನು ಎಲ್ಲ ಇದ್ರೊಳಗೆ ಹಾಕಿ ಇಲ್ಲಿ ಜೋಡಿಸಿದ್ದೀನಿ. ನೋಡ್ತಿರ್ಬೋದು ನೀವು, ಕಲರ್ ಮೇಲೆ ಗೊತ್ತಾಗ್ತಿರ್ಬೋದು ನಿಮ್ಗೆ ಯಾವುದು ಒಳ್ಳೆ ಕ್ವಾಲಿಟಿ ಐತಿ, ಯಾವುದು ಸ್ವಲ್ಪ ಕಡಿಮೆ ಐತಿ ಅಂತೇಳಿ. ಫಸ್ಟ್ ತರಿಸ್ಕೊಂಡಿರುವಂಥದ್ದು ಅದು ಚಲೋ ಕ್ವಾಲಿಟಿ ಐತಿ ನೋಡಿರಿ. ಇವಾಗ ನಾನು ಅದನ್ನು ಲಿಂಕ್ ಓಪನ್ ಮಾಡಿ ನೋಡೀನಿ ಅಂದ್ರೆ ಅದು ಎಂಟುನೂರು ರೂಪಾಯಿ ತೋರ್ಸಾತತಿ. ಹಾಗಾಗಿ ಬೇರೆ ದಿನ ಇವತ್ತು ನಾನು ಬುಕ್ ಮಾಡಿ ತರಿಸ್ಕೊಂಡಿದ್ನಿ.
ಇವಾಗ ಕೆಲಸ ಎಲ್ಲ ಮುಗೀತು ನೋಡ್ರಿ. ಅಂದರೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು, ಸ್ನಾನ ಪೂಜೆ ಎಲ್ಲ ಆಯಿತು. ಅಡುಗೆ ಕೆಲಸನ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತೇನು ಮಾಡತ್ತೀನಪ್ಪ ಅಡುಗೆಗೆ ಅಂತಂದ್ರೆ ಸ್ಪ್ರಿಂಗ್ ಆನಿಯನ್ ಬರ್ತೈತಲ್ಲ, ಉಳ್ಳಾಗಡ್ಡಿ ತಪ್ಪಲ, ಅದರದ್ದು ಪಲ್ಯ ಮಾಡತ್ತೀನಿ. ಮತ್ತು ಅದ್ರ ಜೋಡಿ ರೊಟ್ಟಿ ಮಾಡ್ತೀನಿ. ಹಂಗೆ ರೈಸ್ ಕಿಟ್ಟನಿ. ಈ ಪಲ್ಯ ಮಾಡೋದಂತೂ ಈಸಿ ನೋಡ್ರಿ. ಮೆಂತ್ಯ ಪಲ್ಯ ಸ ಆಮೇಲೆ ಸಬ್ಸಿಗೆ ಸೊಪ್ಪಿನ ಪಲ್ಯ ಎಲ್ಲ ಮಾಡ್ತೀವಲ್ಲ, ಸೇಮ್ ಅದೇ ರೀತಿನೇ ಇದು ಮಾಡೋದು. ಬ್ಯಾಳೆ ಕುದಿಯೋಕೆ ಇಟ್ಟನಿ. ಬ್ಯಾಳೆ ಕುದ್ದಾದ್ಮೇಲೆ ಸೊಪ್ಪನ್ನೆಲ್ಲ ನೀಟಾಗಿ ಸಣ್ಣಗೆ ಕಟ್ ಮಾಡಿ ಹಾಕಿ, ಬೆಳ್ಳುಳ್ಳಿ ಹಾಕಿ, ಖಾರ ಉಪ್ಪು ಹಾಕಿ ಒಗ್ಗರಣೆ ಕೊಡೋದು ಇಷ್ಟ ನೋಡ್ರಿ. ಸೇಮ್ ಮೆಂತ್ಯ ಪಲ್ಯ ಮಾಡ್ತೀವಲ್ಲ ಅದೇ ಥರ ಮೆಂತ್ಯ ಸೊಪ್ಪದ್ಲು ಏನದು ಈರುಳ್ಳಿ ಹೂವು ಅಂತ ಹೇಳ್ತಾರೋ, ಈರುಳ್ಳಿ ಸೊಪ್ಪು, ಆಮೇಲೆ ಏನದು ಸ್ಪ್ರಿಂಗ್ ಆನಿಯನ್ ಅಂತಲೂ ಹೇಳ್ತಾರೆ, ಅದು ಹಾಕ್ಕೊಂಡು ಪಲ್ಯ ಮಾಡಬೇಕು. ಒಂದೆರಡು ಪಾತ್ರೆ ಅದಾವು, ಪಾತ್ರೆ ತೊಳಿಬೇಕು. ಅಷ್ಟು ತಕ್ಕ ಮಟ್ಟಿಗೆ ಕಿಚನ್ನ ಕ್ಲೀನ್ ಮಾಡ್ಕೊಂಡೇನಿ. ಮತ್ತು ಇವತ್ತು ಮೀಶೋದಿಂದ ಒಂದು ಆರ್ಡ್ರ್ ಬಂದಿತ್ತಲ್ಲ, ಏನದು ಡ್ರಾಯರು, ಇದರಷ್ಟು ಏನು ಚಲೋ ಇಲ್ಲ ನೋಡ್ರಿ. ಇದನ್ನು ನಾನು ಫೈವ್ ಹಂಡ್ರೆಡ್ ಕೊಟ್ಟು ತೊಗೊಂಡಿದ್ನಿ. ಆಚೆ ಕಡೆ ಒಂದು ಸ್ಲಿಪ್ಪರ್ ಇಟ್ಟೇನಲ್ಲ, ಅದನ್ನು ಅಷ್ಟೇ ಫೋರ್ ನೈಂಟಿನ ಫೋರ್ ನೈಂಟಿ ಫೈವ್ ಕೊಟ್ಟು ತೊಗೊಂಡಿದ್ನಿ. ಒಂದು ಫೈವ್ ರುಪೀಸ್ ಅಷ್ಟೇ ಕಡಿಮೆ ಅದು. ಅದು ಪರವಾಗಿಲ್ಲ ಇತ್ತು ಕ್ವಾಲಿಟಿ. ಅದು ಇದು ಮಾತ್ರ ಭಾಳ ಕೆಟ್ಟೈತೆ ನೋಡ್ರಿ, ಚಲೋನೇ ಇಲ್ಲ. ಆದ್ರೆ ನನಗಿವಾಗ ಬೇಕಾಗಿತ್ತು. ನಾನು ಇದರಲ್ಲಿರೋ ಐಟಮ್ಸ್ ಎಲ್ಲ ಒಂದು ಬುಟ್ಟಿ ಒಳಗೆ ತುಂಬಿ ಇಲ್ಲಿ ಇಟ್ಬಿಟ್ಟಿದ್ನಿ, ಅದು ನೋಡೋಕ್ಕಾಗತ್ತಿರಲಿಲ್ಲ. ಇನ್ನು ಮತ್ತೆ ಪುನಃ ಇದನ್ನು ರಿಟರ್ನ್ ಮಾಡಿ ಮತ್ತೊಂದು ಬುಕ್ ಮಾಡಿ ಮತ್ತು ಅದು ಬರೋಷ್ಟಿಗೆ ಮತ್ತು ಇನ್ನೊಂದು ಹತ್ತು ಹದಿನೈದು ದಿವಸ ಹೋಗ್ತದೆ ಅಂತೇಳಿ ನಾನು ಇರಲಿ ಅಂತ ಇದನ್ನು ಇಟ್ಕೊಂಡೇನಿ. ಯಾಕಂದ್ರೆ ಇದನ್ನು ಜಾಸ್ತಿ ನಾವು ತೆಗೆದು ಹಾಕಿ ಮಾಡೋದಿಲ್ಲ, ಇದ್ರೊಳಗೆ ರೇರಾಗಿ ಯೂಸ್ ಮಾಡುವಂಥ ಐಟಮ್ಸ್ ಇಟ್ಟಿರ್ತೇನೆ. ಇದನ್ನಾದ್ರೆ ನಾವು ಡೈಲಿ ಯೂಸ್ ಮಾಡ್ತೀವಿ. ಹಾಗಾಗಿ ಇದು ಅಷ್ಟೊಂದೇನು ಕ್ವಾಲಿಟಿ ಚಲೋ ಇಲ್ಲ ನೋಡ್ರಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಹೇಳ್ರಿ. ಇದೇನಾಗೈತಲ್ಲ ಇದ್ರದ್ದು ನಾನು ಲಿಂಕನ್ನ ಶೇರ್ ಮಾಡ್ತೀನಿ. ಇದು ಮಾತ್ರ ಚಲೋ ಇಲ್ಲ. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಸೆಟ್ ಮಾಡ್ಕೊಂಡು. ಮತ್ತು ನನಗೆ ಮುಂಚೆ ಒಬ್ಬರು ಕಮೆಂಟ್ ಮಾಡಿದರು, ನಿಮ್ದು ಚಾಂದ್ಬಾಲಿ ಇಯರಿಂಗ್ಸ್ ಐತಲ್ಲ ಅದನ್ನು ತೋರಿಸ್ರಿ ಅಂಥೇಳಿ. ನಾನು ಅದನ್ನು ಊರಾಗ ಬಿಟ್ಟು ಬಂದೀನಿ, ಬಂದ ಮೇಲೆ ತೋರಿಸ್ತೇನೆ ಅಂಥೇಳಿ ಅವ್ರಿಗೆ ಹೇಳಿದ್ನಿ. ನಾನು ಮೊನ್ನೆ ನಮ್ಮ ತಮ್ಮನ ಎಂಗೇಜ್ಮೆಂಟ್ ಇದ್ದಾಗ ಊರಿಗೆ ಹೋಗಿದ್ನಲ್ಲ, ಆವಾಗ ತೊಗೊಂಡು ಬಂದೀನಿ ಆ ಇಯರಿಂಗ್ಸ್ನ. ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಹೆಂಗೈತಿ ಡಿಸೈನ್ ಅಂಥೇಳಿ. ಅವರು ಸುಮಾರು ಸರಿ ಕೇಳಾಕತ್ತಿದ್ರು ಖರೆ, ನಾನು ಊರಾಗ ಇಟ್ಟು ಬಂದಿದ್ನಲ್ಲ, ನನಗೆ ಅದು ತೋರ್ಸೋಕ್ಕಾಗಿರಲಿಲ್ಲ. ಇವಾಗ ಮೊನ್ನೆ ಹೋದಾಗ ತೊಗೊಂಡು ಬಂದೀನಿ. ಬರ್ರಿ ಇವಾಗ ಹೆಂಗದಾವ ಅಂಥೇಳಿ ತೋರಿಸ್ತೇನಂತ ಡಿಸೈನ. ನೋಡಿರಿ ಈ ರೀತಿ ಅದಾವು, ಕಾಣಿಸಾಕತ್ತಾವ ಅಂತ ಅಂದ್ಕೊಳ್ತೀನಿ. ಬ್ಯಾಕ್ ಕ್ಯಾಮ್ರಾದಲ್ಲೂ ತೋರಿಸ್ತೇನೆ ನಾನು. ನೋಡಿರಿ ಈ ರೀತಿ ಅದಾವೆ ಚಾಂದ್ಬಾಲಿ ಇಯರಿಂಗ್ಸ.
ನಾನು ಇವನ್ನ ಹೇಳಿ ಮಾಡಿಸಿದ್ದೇನೆ ನೋಡಿರಿ. ಅಂದ್ರೆ ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಫೋಟೋಸ್ ಎಲ್ಲ ನೋಡಿ ಇಟ್ಕೊಂಡಿದ್ನಿ, ಆಮೇಲೆ ಯೂಟ್ಯೂಬಲ್ಲೂ ಅಷ್ಟೇ ಒಂದಷ್ಟು ಡಿಸೈನ್ ಎಲ್ಲ ನೋಡಿ ಇಟ್ಕೊಂಡಿದ್ನಿ. ಎರಡನ್ನು ಸೇರಿಸಿ ನಾನು ಈ ಥರ ಮಾಡಿಸ್ಕೊಂಡೆ ನೋಡಿರಿ. ಅಂದ್ರೆ ಇದು ಮೇಲ್ಗಡೆನ ಬೇರೆ ಡಿಸೈನು, ಕೆಳಗಡೆನ ಬೇರೆ ಡಿಸೈನು, ಇದು ಎರಡನ್ನು ಸೇರಿಸಿ ಒಂದು ಇಯರಿಂಗ್ಸ ಮಾಡಿಸಿದ್ದೀನಿ. ಝೂಮ್ ಆಗೋತು. ಹ್ಞೂ ನೋಡಿರಿ ಈ ರೀತಿ ಅದಾವು. ವೆಯ್ಟ್ ಎಷ್ಟು ಅದಾವಪ್ಪ ಇವಂತಂದ್ರೆ ಫೈವ್ ಗ್ರಾಮ್ಸ್ ಅದಾವೆ ನೋಡಿರಿ. ಅರ್ಧ ತೊಲಿ ಅದಾವೆ, ಅರ್ಧ ತೊಲಿ ಅದಾವೆ. ದೊಡ್ಡ ದೊಡ್ಡ ಚಂದ ಅದಾವು. ನಾನು ಮಂತ್ಲಿ ಚೀಟಿ ಹಾಕ್ತೀನಿ, ಅಲ್ಲಿ ನಮ್ಮ ಊರಾಗನ ಹಾಕ್ತೀನಿ. ಏನು ತಿಂಗಳಿಗೆ ಎರಡು ಸಾವಿರ ಕಟ್ಟೋದು ಗೋಲ್ಡ್ ಚೀಟಿ. ಯಾಕಂದ್ರೆ ಒಂದೇ ಸರಿ ನಾವು ತೊಗೋತೀವಪ್ಪ ಗೋಲ್ಡ್ ಅಂದ್ರೆ ಆಗಂಗಿಲ್ಲ. ಹಾಗಾಗಿ ಮಂತ್ಲಿ ಎರಡು ಸಾವಿರ ಕಟ್ಕೊಂಡು ಬರ್ತೀನಿ. ಅದು ಹನ್ನೊಂದು ತಿಂಗಳು ನಾವು ಕಟ್ಟೋದು, ಹನ್ನೆರಡನೇ ತಿಂಗಳಿಗೆ ಅವರ ಒನ್ ಮಂತದವ್ರು ಹಾಕ್ತಾರೆ. ಆಮೇಲೆ ಮೇಕಿಂಗ್ ಚಾರ್ಜು ವೇಸ್ಟೇಜು ಎರಡೂ ಇರೋಂಗಿಲ್ಲ ನಾವು ಮಂತ್ಲಿ ಚೀಟಿ ಹಾಕಿದ್ದೀವಿ ಅಂತಂದ್ರೆ. ಆ ಥರ ಹಾಕಿ ಒಂದು ಲೆವೆನ್ ಮಂತ್ಸು ಒಂದು ಚೀಟಿ ಕಂಪ್ಲೀಟ್ ಮಾಡಿದ್ದು ನಾನು. ಆ ಲೆವೆನ್ ಮಂತ್ಸ್ ಚೀಟಿ ಒಳಗೆ ನಾನು ಈ ಇಯರಿಂಗ್ಸ್ನ ತೊಗೊಂಡಿದ್ನಿ. ಇದ್ರದ್ದು ಪ್ರೈಸ್ ಬಂದು ಫಾರ್ಟಿ ತೌಸಂಡ್ ಎಷ್ಟು five hundred and six hundred ಆಯ್ತು ನೋಡಿರಿ. ಅಷ್ಟೇ ಫಾರ್ಟಿ ತೌಸಂಡ್ ಆಯಿತು. ಮೇಲ್ಗಡೆ ಮತ್ತೆ ಇದಕ್ಕೆ ರೊಕ್ಕ ಹಾಕಿ ನಾನು ಮಾಡಿಸ್ಕೊಂಡೇನಿ. ಯಾಕಂದ್ರೆ ಇವಾಗ ನಾವು ಎರಡು ಸಾವಿರ ಕಟ್ಟತ್ತೇವೆ ಅಂದ್ರೆ ಲೆವೆನ್ ಮಂತ್ಸಿಗೆ ಅದು ಟ್ವೆಂಟಿ ಟೂ ತೌಸಂಡ್ ಆಕತಿ. ಅವರ ಎರಡು ಸಾವಿರ ಹಾಕ್ತಾರೋ ಟ್ವೆಂಟಿ ಫೋರ್ ಆಗ್ತತಿ. ಆದ್ರೆ ಟ್ವೆಂಟಿ ಫೋರ್ ತೌಸಂಡ್ಗೆ ನಮ್ಗೆ ಅಷ್ಟೊಂದು ಗೋಲ್ಡು ಬರೋಂಗಿಲ್ಲ. ಹಾಗಾಗಿ ನಾನು ಮೇಲ್ಗಡೆ ಮತ್ತೆ ರೊಕ್ಕ ಹಾಕಿ ಇಯರಿಂಗ್ಸ್ನ ತೊಗೊಂಡಿದ್ದೀನಿ. ಈಗ ಇನ್ನೂ ಒಂದು ಚೀಟಿ ಮುಗ್ಯಾಕೆ ಬಂದತಿ, ನೋಡೋಣಂತ. ಅವಾಗೇನಾದರೂ ಮತ್ತೆ ತೊಗೊಂಡೆ ಅಂದ್ರೆ ಅದನ್ನು ನಾನು ಶೇರ್ ಮಾಡ್ಕೊಳ್ತೀನಿ. ಹೆಂಗದಾವು ಇಯರಿಂಗ್ಸ್ ಅಂತೇಳಿ ಕಮೆಂಟ್ ಮಾಡಿರಿ. ಮತ್ತು ಯಾರು ಕೇಳಿದ್ರಲ್ಲ ಚಾಂದ್ಬಾಲಿ ಇಯರಿಂಗ್ಸ್ ತೋರಿಸ್ರಿ ಅಂತೇಳಿ ನೋಡಿರಿ. ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೇನೆ ಯಾವ ರೀತಿ ಅದಾವ ಅಂತೇಳಿ. ಬೈಲೊಂಗಲ್ದಾಗ ಒಂದು ಅಂಗಡಿ ಐತಿ, ಅವ್ರ ಅಂಗಡಿ ಹೆಸರನ್ನ ಅಂಗಡಿ ಜುವೆಲ್ರೀಸ್ ಜುವೆಲ್ರಿ ಅಂಥೇಳಿ ನಾನು ಅವ್ರ ಹತ್ರನ ತೊಗೊಂಡೇನಿ ನೋಡಿರಿ. ವಿ ಬಿ ಅಂಗಡಿ ಅಂಥೇಳಿ ಜವಳಿ ಕೂಟೊಳಗೆ ಬರ್ತೈತಿ ಇವ್ರ ಅಂಗಡಿ. ಇವ್ರ ಹತ್ರ ನಾವು ಚೀಟಿ ಹಾಕ್ಬೋದು. ಒಂದು ಸಾವಿರ ಐನೂರು ರೂಪಾಯಿಂದನೂ ಹಾಕ್ಬೋದು. ಸಾವಿರ, ಒಂದು ಸಾವಿರ, ಎರಡು ಸಾವಿರ, ಐದು ಸಾವಿರ ಎಷ್ಟು ಆಗ್ತದಲ್ಲ ನಮ್ಮ ಕೈಲಿ ಅಷ್ಟನ್ನು ನಾವು ಚೀಟಿ ಹಾಕಿ ಗೋಲ್ಡನ್ನು ಮಾಡಿಸ್ಕೋಬೋದು. ಎಲ್ಲ ಇವ್ರದ್ದು ಕೆಲಸನೂ ಅಷ್ಟೇ ಭಾಳ ಚಲೋ ಐತಿ. ನನಗಂತೂ ನಾನು ಏನೋ ತೊಗೊಂಡ್ರು ಎಲ್ಲ ಚಲೋನ ಮಾಡಿಕೊಟ್ಟಾರು. ನನ್ನ ಮಾಂಗಲ್ಯ ಚೈನ್ ಐತಲ್ಲ ಅದನ್ನು ಅಲ್ಲೇ ಮಾಡಿಸಿದ್ದೀನಿ. ಮತ್ತು ನಮ್ಮ ಅಂಟಿದು ಮಾಂಗಲ್ಯ ಚೈನನ್ನು ಅಲ್ಲೇ ಮಾಡಿಸಿದ್ದೀವಿ. ಹೀಗಾಗಿ ನಾವು ಸುಮಾರು ವರ್ಷದಿಂದ ಇವಾಗ ಅವ್ರ ಹತ್ರನ ಏನು ತೊಗೊಳೋದಾದ್ರೂ ನಾವು ಅವ್ರ ಹತ್ರನ ಹೋಗ್ತೀವಿ. ಹಾಗಾಗಿ ಮಂತ್ಲಿ ಚೀಟಿನೂ ಅವ್ರ ಹತ್ರ ನಾನು ವಿಚಾರಿಸೀನಿ. ಹಾಕ್ತಿರ ನಮ್ಮ ಮೈಸೂರಾಗೆಲ್ಲ ಹಾಕ್ತಿದ್ರು ನನ್ನ ಫ್ರೆಂಡ್ಸು, ಅವಾಗೆಲ್ಲ ನಾನು ಹಾಕ್ತಿರ್ಲಿಲ್ಲ. ಅದನ್ನು ನಾನು ಅಲ್ಲಿ ವಿಚಾರಿಸೀನಿ ಅವರಿಗೆ, ನೀವು ಗೋಲ್ಡ್ ಚೀಟಿ ಏನಾದರೂ ನಡೆಸ್ತೀರ್ನ ಅಂಥೇಳಿ. ಅವರು ಹೌದ್ರಿ ನಡೆಸ್ತೀವಿ, <clears throat> ನೀವು ಇಂಟ್ರೆಸ್ಟ್ ಇದ್ರೆ ಹಾಕ್ಬೋದು ಅಂತಂದರು. ನಾನು ಆವಾಗಿಂದನ ಎರಡು ಸಾವಿರ ಕಟ್ಕೊಂಡು ಬರತ್ತೇನೆ ನೋಡಿರಿ. ಇನ್ನು ಟೂ ಮಂತ್ಸ್ ಆದ್ರೆ ನಾನು ಅವ್ರ ಹತ್ರ ಚೀಟಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯಿತು.
ಹಿಂಗೆ ಸ್ವಲ್ಪ ಸ್ವಲ್ಪನ ಕೂಡಿಸಿ ನಾನು ಗೋಲ್ಡ್ ತೆಗ್ದಿಡಾಕತ್ತೀನಿ ನೋಡ್ರಿ. ಯಾಕಂದ್ರೆ ಒಂದೇ ಸರಿಗೆ ನಾವು ತೊಗೋತೀವಂತಂದ್ರೆ ಗೋಲ್ಡ್ ತೊಗೊಳಕ್ಕಾಗಂಗಿಲ್ಲ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಐತಿ ಇವಾಗಿನ ರೇಟ. ನಾವು ಇವಾಗೇನಾದರೂ ಸ್ವಲ್ಪನೂ ಸೇವಿಂಗ್ಸ್ ಮಾಡ್ದೆ ಹಂಗೆ ನಾನು ಎಲ್ಲನೂ ಖರ್ಚು ಮಾಡ್ಕೊತ ಹೋದಿವಿ ಅಂತಂದ್ರೆ ಮುಂದೆ ನಮ್ಮ ಮಕ್ಕಳಿಗೆ ಕಷ್ಟ ಆಗ್ತೈತಿ. ಒಂದೇ ಸರಿ ನಾವೆಲ್ಲ ತೊಗೋಬೇಕಂತಂದ್ರೆ ಆಗಂಗಿಲ್ಲ. ಹಾಗಾಗಿ ಸಾನ್ವಿಗೆ ನಾನು ಇವಾಗಿಂದ ಎಷ್ಟಾಗ್ತದಲ್ಲ ಅಷ್ಟನ್ನು ಸ್ವಲ್ಪ ಸ್ವಲ್ಪ ಕೂಡಿಸಿ ಇಡಾಕತ್ತೀನಿ. ಇವನ್ನ ನಾನು ಸಾನ್ವಿಗಂತನ ಮಾಡಿಸಿದ್ನಿ, ಆದ್ರೆ ಇವಾಗ ಎರಡು ಸರಿ ನಾನು ಹಾಕ್ಕೊಂಡೇನು ನೋಡ್ರಿ. ನೋಡೋಣ ನೆಕ್ಸ್ಟ್ ಮತ್ತು ಆಕಿಗೇನು ತೆ ಮಾಡಿಸಿ ಇಡ್ಬೇಕಂತ ಅಂದ್ಕೊಂಡೇನಿ. ಸ್ವಲ್ಪ ಸ್ವಲ್ಪ ಇದೇ ರೀತಿ ಚೀಟಿ ಅಮೌಂಟನ್ನು ಹಾಕ್ಕೊಂಡು ಆಕಿ ದೊಡ್ಡಕ್ಕೆ ಆಗ್ಗೊಡ್ಕ ಏನೇನು ಬೇಕಲ್ಲ ಆಕಿಗೆ ಅದನ್ನೆಲ್ಲ ಫುಲ್ ಸೆಟ್ಟು ಮಾಡಿಸ್ಬೋದು. ಎಜುಕೇಷನು ನೋಡಿಕೊಂಡು ಈ ಕಡೆ ಮನೆ ಖರ್ಚೆಲ್ಲ ನೋಡಿಕೊಂಡು ಮತ್ತು ಬಂಗಾರ ತೊಗೋತೀವಂತಂದ್ರೆ ಅದಂತೂ ಆಗಂಗೇನೇ ಇಲ್ಲ. ಹಾಗಾಗಿ ಈ ರೀತಿ ನಾನು ಹಾಕೊಳ್ಳ ಚೀಟಿ ಹಾಕೊಳತ್ತೇನೆ ನೋಡಿರಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಬೈಲೊಂಗಲ್ದವರು ಹೋಗಿ ನೀವು ಅಲ್ಲಿ ವಿಚಾರಿಸ್ಬೋದು, ಅವರು ಚೀಟಿ ಹಾಕೋತಾರು. ಈ ರೀತಿನ ಮಾಡಿ ನಾನು ಗೋಲ್ಡ್ ತೊಗೊಂಡೇನು ನೋಡಿರಿ. ಹೋಗಿ ವಿಚಾರಿಸ್ಬಿಟ್ಟು ನೀವು ಹಾಕ್ತೀವಂದ್ರೆ ಹಾಕ್ಕೋಬೋದು. ಈ ರೀತಿ ಅದಾವ ನೋಡ್ರಿ ಇಯರಿಂಗ್ಸ, ಹೆಂಗದಾವ ಅಂಥೇಳಿ ಕಮೆಂಟ್ ಮಾಡಿರಿ. ಟೈಮ್ ಈಗ ಇನ್ನು ಒಂದು ಗಂಟೆ ಆಗಕ್ಕೆ ಐದು ನಿಮಿಷ ಐತಿ. ನಾನು ಹೋಗಿ ಸಾನ್ವಿನ ಕರ್ಕೊಂಡು ಬರಬೇಕು. ಒಂದು ಗಂಟೆ ಕರ್ಕೊಂಡು ಕರ್ಕೊಂಡು ಬಂದು ಅಡುಗೆ ಮಾಡ್ಬೇಕು ನೋಡ್ರಿ ನಾನು. ಇನ್ನು ಕಡಿಮೆನೇ ಆಗವತ್ತು ನನಗೆ ನೆಗಡಿ, ಮಾತ್ರೆ ಎಲ್ಲ ತೊಗೊಂಡೇನಿ. ಮತ್ತು ಈಗ ಒಂದು ಎರಡು ಮೂರು ದಿವಸ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೇನ, ಅದು ಸ್ವಲ್ಪ ಡಸ್ಟ್ ಅಲರ್ಜಿ ಆದಂಗಾಗಿ ನೆಗಡಿ ಕಡಿಮೆನೇ ಆಗವತ್ತು. ಬರ್ರಿ ಇವಾಗ ಸಾನ್ವಿನ ಕರ್ಕೊಂಡು ಬಂದು ನಾನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋತೇನಂತ. ನಾಳೆ ದೋಸೆ ಮಾಡಿರಾತಂಥೇಳಿ ಇವಾಗ ಅಕ್ಕಿ ಎಲ್ಲ ತೊಳೆದು ನೆನೆಯಾಕಿಟ್ಟೆನು ನೋಡ್ರಿ.
ಸಾನ್ವಿನ ಕರ್ಕೊಂಡು ಬಂದು ನೋಡ್ರಿ, ಬಂದು ನಾಳೆ ದೋಸೆ ಮಾಡ್ಯಾರತ್ತಂತೇಳಿ ಅಕ್ಕಿ ಎಲ್ಲ ನೆನೆ ಇಟ್ನಿ. ನಾನು ಕರ್ಕೊಂಬಂದ ತಕ್ಷಣ ಇನ್ನು ಟೈಮ್ ಆಯ್ತು ಅಂತೇಳಿ ಪಟ್ ಪಟ್ ಅಡುಗೆ ಮಾಡಕತ್ತಿದ್ನಿ. ನಮ್ಮ ಮನೆಯವ್ರು ಫೋನ್ ಮಾಡಿ ನಾನು ಊಟಕ್ಕೆ ಬರೋದಿಲ್ಲ, ಇವತ್ತು ಕೆಲಸ ಜಾಸ್ತಿ ಐತಿ ಅಂತ ಹೇಳಿದ್ರು. ಬೆಳಗ್ಗೆನೂ ಬೇಗ ಹೋಗಿದ್ರಿ ಇವತ್ತು. ಬರೋದಿಲ್ಲ ಅಂದ್ರಲ್ಲ, ಇನ್ನೇನು ನನಗೆ ಸಾನ್ವಿಗೆ ಅದಕ್ಕೆ ಮತ್ತೆ ರೊಟ್ಟಿ ಮಾಡ್ಕೊಳ್ಳೋದು ಅಂಥೇಳಿ ಬೆಳಗ್ಗೆಯಿಂದ ಒಂದೆರಡು ಅಕ್ಕಿ ರೊಟ್ಟಿ, ಆಮೇಲೆ ಏನದು ಬದ್ನೆಕಾಯಿ ಬರ್ತಾಯಿತ್ತು. ಆಮೇಲೆ ಇವಾಗ ರೈಸ್ ಮಾಡಿದ್ನಿ, ಅದನ್ನ ತಿಂದ್ರಾತಂಥೇಳಿ ನಾನು ಪಲ್ಯ ಮಾಡೋದು ಸ್ಟಾಪ್ ಮಾಡಿದ್ದು ನೋಡ್ರಿ. ಏನದು ರಾತ್ರಿ ಅದನ್ನು ಮಾಡ್ತೇನೆ, ಬ್ಯಾಳೆ ಎಲ್ಲ ಕುದಿಸಿಟ್ಟನಿ, ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಟನಿ, ರಾತ್ರಿಗೆ ಅದನ್ನು ಪಲ್ಯ ಮಾಡಿ ಮತ್ತು ರೊಟ್ಟಿ ಮಾಡ್ತೀನಿ. ಹಾಗಾಗಿ ಇವಾಗ ಅಡುಗೆ ಕೆಲಸ ಕಡಿಮೆ ಆಯ್ತು ನೋಡ್ರಿ. ಸಾನ್ವಿನೂ ಬಂದು ಆಟ ಆಡಕತ್ತಾಳು. ಏನು ಮಾಡತ್ತೀಯಮ್ಮ?
ಜಗ್ಗೆ ಜಗ್ಗೆ ಅಲ್ಲದ ಗೆಜ್ಜೆ. ಹಾಂ, ಕಾಲು ಕೆ ಜಿಗೆ ನೋಡ್ರಿ ಸಾನ್ವಿ ಜಗ್ಗೆ ಅಂತಾಳು. ಇವಾಗ ಹಲ್ವಾ ತಿನ್ನತ್ತೇನೆ ನೋಡ್ರಿ ನಾನು. ಶಬರಿಮಲೆಗೆ ಹೋಗಿದ್ರಲ್ಲ ನಮ್ಮ ಮನೆಯವರು, ಆವಾಗ ತೊಗೊಂಡು ಬಂದಿದ್ರು. ಇದಂತೂ ಭಾಳ ಸೇರ್ತತಿ, ಟೇಸ್ಟು ಭಾಳ ಚಲೋ ಇರ್ತತಿ. ಜಾಸ್ತಿನೇ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು. ನಾನು ಇಲ್ಲೆಲ್ಲ ನಮ್ಮ ಫ್ರೆಂಡ್ಸಿಗೆ, ನಮ್ಮ ಮೇಲ್ಗಡೆ ಮನೆ ಆಂಟಿಗೆ ಎಲ್ಲರಿಗೂ ಕೊಟ್ನಿ. ಇನ್ನೊಂದು ಸ್ವಲ್ಪ ಅಂದರೆ ಸ್ವಲ್ಪ ಐತಿನ, ಇದಷ್ಟು ತಿಂದು ಖಾಲಿ ಮಾಡಬೇಕು. ಮತ್ತು ನೆಕ್ಸ್ಟ್ ಇಯರ್ವರೆಗೂ ಈ ಥರ ಹಲ್ವಾ ಸಿಗಂಗಿಲ್ಲ ನೋಡ್ರಿ. ಇದು ಅಲ್ಲಿ ಮಾತ್ರ ಸಿಗ್ತತಿ. ಇಲ್ಲಿ ಅಂಗಡಿ ಒಳಗೆ ಹಲ್ವಾ ಸಿಗ್ತತಿ, ಆದರೆ ಈ ಥರ ಟೇಸ್ಟ್ ಇರಂಗಿಲ್ಲ.
ಅಮ್ಮ
ಅಲ್ಲಿ ಶಬರಿಮಲೆ ಒಳಗೆ ಸಿಗೋದು ಹಲ್ವಾದ ಟೇಸ್ಟನ್ನ ಬೇರೆ. ಹ್ಞೂ ಅದು ಇಟ್ಟು ಬರೋಗಮ್ಮ, ಹಾಗೆಲ್ಲ ತೊಗೊಂಡು ಆಟ ಆಡಬಾರ್ದು.
ಹಾಕಿನ ಪಾಪು
ಹೋಗಿ ಇಟ್ಟು ಬರೋಕೆ ಹೋಗು, ಹೋಮ್ವರ್ಕ್ ಮಾಡ್ಬೇಕು, ಹೋಗ್ತಾರ ಹೋಗು.
ಹೋಮ ಕೊಟ್ಟೆನ ಕೊಟ್ಟಿಡಲ್
ಕೊಟ್ಟಿಲ್ಲ ಬ್ಯಾಗ್? ಮತ್ತು ಸುಳ್ಳು ಹೇಳ್ತಿ. ಹಾಂ, ಇನ್ನು ಇದೊಂದು ಸ್ವಲ್ಪ ಹಲ್ವಾ ತಿಂದು ಆಮೇಲೆ ಊಟ ಮಾಡ್ತೀನಿ ನೋಡ್ರಿ ನಾನು. ಸಾನ್ವಿ ಆಕಿಗೆ ಹೋಮ್ವರ್ಕ್ ಕೊಟ್ಟಾರು, ಎಲ್ಲ ಹೋಮ್ವರ್ಕ್ ಎಲ್ಲ ಮಾಡಿಸ್ಬೇಕು. ಟೈಮ್ ಇವಾಗ ಎರಡು ಗಂಟೆ ಆಗ ಬರತೈತಿ.
ಲೆಟರ್ಸ್
ಹ್ಞೂ ಏನು ಕೊಟ್ಟಾರ? ಇಲ್ಲ, ಹ್ಞೂ ಕೊಟ್ಟಾರ, ತಿರುಗಿಸು.
ಇಲ್ಲ ಶಾತಸ್ಕೊಳ ಸಾಟವ್.
ಹ್ಞೂ ಬರೀಬೇಕು ಆ ಬುಕ್, ಒಂದ ಬುಕ್ಕ
ಯಾ ಒಂಡ ಬುಕ್.
ಹ್ಞೂ ನಿನ್ನ ಮೆಹಂದಿ ತೋರಿಸು.
ಇನ್ನೊಂದು.
ಸಾನ್ವಿಗೆ ಸ್ಕೂಲ್ನಾಗ ಅವ್ರ ಮ್ಯಾಮ್ ಸ್ಟಾರು ಹಾರ್ಟು ಎಲ್ಲ ಕೊಟ್ಟಾರ ನೋಡ್ರಿ. ಅದನ್ನು ಸಾನ್ವಿ ತೋರಿಸು, ವಿಡಿಯೋದಾಗ ತೋರಿಸ್ ತೋರಿಸ್ ಅನ್ನತ್ತಾಳು, ತೋರ್ಸಮ್ಮ. ಹ್ಞೂ ಇದೊಂದು ಮತ್ತೆ. ಹ್ಞೂ ನೋಡ್ರಿ, ಎಲ್ಲದ್ರಾಗೂ ಔಟ್ ಆಫ್ ಔಟ್ ತೊಗೊಂಡಾಳು. ಒಂದ್ರಾಗೇನೋ ಕಡಿಮೆ ತೊಗೊಂಡಾಳು ಅಷ್ಟ, ಒಂದು ಮಾರ್ಕ್. ಹ್ಞೂ ಇದು ಅಬ್ಸೆಂಟ್ ಇದ್ದೆಲ್ಲ ಅವಾಗಿದು,
ಎಲ್ಲೋಗಿದ್ದೆ
ಮಾಮನ ಎಂಗೇಜ್ಮೆಂಟಿಗೆ ಹೋಗಿದ್ದೀವಲ್ಲ. ಹ್ಞೂ ಇಲ್ಲಿ ನೋಡ್ರಿ, ಒಂದು ಕಡಿಮೆ ತೊಗೊಂಡಿದ್ಲು. ಹ್ಞೂ ಇದು ಒಂದ್ರಾಗ ಯಾಕೆ ಕಡಿಮೆ ತೊಗೊಂಡಿದ್ದೆ, ಇನ್ನೆಲ್ಲ ಔಟ್ ಆಫ್ ಔಟ. ಹ್ಞೂ ಟೆಸ್ಟ್ ಇವೆಲ್ಲ ಕ್ಲಾಸ್ ಟೆಸ್ಟು. ಹ್ಞೂ
ಇದು ಇದೇನು?
Alphabets, capital letter, small letter.
ಇದುವರೆಗೆ ಒಂದು ನಂಗೆ
ಹ್ಞೂ ಚಂದ ಬರ್ದಿ ಸರಿ, ನೋಡಿರಿ ಎಲ್ಲರೂ
ಎಲ್
ಇಲ್ಲಿ ವಿಡಿಯೋದಾಗ. ನೋಡ್ರಿ ಎಷ್ಟು ಚಂದ ಬರ್ತಾಳೆ ಸಾನ್ವಿ.
ಸೆವೆನ್.
ನಿನ್ನಿದ ಹಾಂ, ನಿನ್ನಿದು ಸ್ಟಾರ್ ಹಾಕ್ಯಾರಲ್ಲ.
ನೀ ಕರೆಕ್ಷನ್ ಮಾಡಿಲ್ಲ.
ಹ್ಞೂ.
ಕರೆಕ್ಷನ್.
ಕರೆಕ್ಷನ್ ಮಾಡ್ಯಾರಲ್ಲ.
ಬಟ್ ಹಿಂಗೆ ಬರ್ದಿಲ್ಲ ನಾವು.
ಗುಡ್ ಅಂತೇಳಿ ಸ್ಟಾರ್ ಹಾಕ್ಯಾರಲ್ಲ, ಸ್ಟಾರ್ ಹಾಕ್ಯಾರ, ಮುಗಿತ.
ಹ್ಞೂ.
ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ಇದು ಭಾಳ ಲೆಂತಿ ವಿಡಿಯೋ ಆಗಿಬಿಡ್ತತಿ. ಈವ್ನಿಂಗ್ದು ವಿಡಿಯೋನು ನಾನು ಆ್ಯಡ್ ಮಾಡಿದ್ನಿ, ಅದು ಸಿಕ್ಕಾಪಟ್ಟೆ ಲೆಂತಿ ಆಯಿತು. ಹಾಗಾಗಿ ನಾಳಿನ ವಿಡಿಯೋದಲ್ಲಿ ನಾನು ಈವ್ನಿಂಗ್ ರೊಟೀನನ್ನು ಶೇರ್ ಮಾಡ್ಕೊಳ್ತೀನಂತ. ಈ ವ್ಲಾಗ್ನ ಇಲ್ಲಿಗೆ ಮುಗ್ಸಾಕತ್ತೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಾರಿ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.